ಮೂರನೇ ಅಧ್ಯಾಯದಲ್ಲಿ ಬರುವಂಥ ಕರ್ಮಯೋಗ ಒಂದು ಶ್ಲೋಕ ಇದೆ. ಆ ಶ್ಲೋಕದ ವಿವರ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತು ಬ್ರೂಮ ಸಂಗಸ್ತವೇ ಕರ್ಮಣೆ ಅಂತ ಹೇಳ್ತಾನೆ. ನೋಡಿ, ಯುದ್ಧ ಆಲ್ರೆಡಿ ಪ್ರಾರಂಭವಾಗಿದೆ, ಯುದ್ಧ ಪ್ರಾರಂಭ ಆಗಿದೆ. ಕೃಷ್ಣನ ಕಾಲಿಗೆ ಬಿದ್ದು ಕೃಷ್ಣನ ಮಾತುಗಳನ್ನು ಕೇಳುತ್ತಿರುವ ಅರ್ಜುನ, ಕೃಷ್ಣನ ಮಾತುಗಳನ್ನು ಕೇಳುತ್ತಿರುವ ಅರ್ಜುನ ಪ್ರತಿಯೊಂದು ಮಾತು ಸಂದೇಹಗಳನ್ನು ಕೃಷ್ಣನ ಮೂಲಕ ಅರ್ಜುನ ತಿಳಿದುಕೊಳ್ತಿದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತು ಬ್ರೂಮ ಸಂಗಸ್ತವೇ ಕರ್ಮಣಿ ಅಂತ ಹೇಳ್ತಾನೆ. ಮೂರ್ಖ ಅರ್ಜುನ, ಕೃಷ್ಣ ಹೇಳ್ತಾನೆ, ಮೂರ್ಖ ಅರ್ಜುನ, ನೀನು ನೋಡು, ಕರ್ಮ ಮಾಡಲೇಬೇಕು. ಪ್ರತಿಯೊಂದು ಜೀವಿ ಕೂಡ ಜಗತ್ತಿನಲ್ಲಿ ಕರ್ಮ ಮಾಡಲೇಬೇಕು ಅಂತೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನೀನು ಯುದ್ಧ ಮಾಡಿಲ್ಲ, ಯುದ್ಧನೇ ಮಾಡಿಲ್ಲ, ಯುದ್ಧದಲ್ಲಿ ಸೋಲ್ತೀನೋ ಗೆಲ್ತೀನೋ ಸಾಯ್ತೀನೋ ಅಥವಾ ವೀರಮರಣ ಹೊಂದ್ತೀನೋ ಅಥವಾ ಯುದ್ಧದಿಂದ ನನ್ನ ನಿನಗೇನಾದರೂ ನಷ್ಟ ಆಗುತ್ತೋ ಲಾಭ ಆಗುತ್ತೋ ಅನ್ನುವುದು ಚರ್ಚೆ ಬೇಡ ಅರ್ಜುನ. ಮೊದಲು ನೀನು ಯುದ್ಧ ಮಾಡು, ಮೊದಲು ನಿನ್ನ ಕರ್ಮ ಮಾಡು, ಮೊದಲು ನಿನ್ನ ಕಾರ್ಯ ಮಾಡು, ಮೊದಲು ನಿನ್ನ ಕೆಲಸ ಮಾಡು ಅಂಥೇಳಿ ಕೃಷ್ಣ ಪರಮಾತ್ಮ ನೇರವಾಗಿ ಅರ್ಜುನನಿಗೆ ಈ ರೀತಿಯಾಗಿ ತಮ್ಮ ಮಾತುಗಳನ್ನು ಈ ರೀತಿಯಾಗಿ ಕೃಷ್ಣ ಅವನ ಮುಂದ್ಗಡೆ ಹೇಳ್ತಾರೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು, ಇನ್ನೂ ಕೆಲಸನೇ ಮಾಡಿಲ್ಲ, ಕೆಲಸ ಮಾಡಲಾರ್ದೆ ಅದರದ ಪ್ರತಿಫಲ ಲಾಭ ಅದರದ ವಿರುದ್ಧ ಏನು ಮಾತಾಡ್ಬೇಕು ಹೇಳಿ? ಕರ್ಮನೇ ಮಾಡಿಲ್ಲ, ಕೆಲಸನೇ ಮಾಡಿಲ್ಲ, ಕಾರ್ಯನೇ ಮಾಡಿಲ್ಲ, ಯುದ್ಧನೇ ಮಾಡ್ತಾ ಇಲ್ಲ, ಇನ್ನು ಯುದ್ಧದಲ್ಲಿ ನಾನು ಸೋಲ್ತೀನೋ ಗೆಲ್ತೀನೋ ಅಂತುವ ಭಯ, ಚಿಂತೆ, ಹುಮ್ಮಸ್ಸು, ಖುಷಿ ಯಾಕೆ ಅರ್ಜುನ? ಮೊದಲು ಬಾಣ ಬಿಡು, ನಿನ್ನ ಕೆಲಸವನ್ನು ನೀನು ಮಾಡು. ಯುದ್ಧದಲ್ಲಿ ನೀನು ಗೆಲ್ತೇ ಗೆಲ್ತೀಯ, ಯುದ್ಧ ಮಾಡು, ಮೊದಲು ಯುದ್ಧ ಮಾಡು. ಯುದ್ಧ ಆದ ಮೇಲೆ ನೀನು ಅದರ ಬಗ್ಗೆ ಯೋಚನೆ ಮಾಡು. ಆ ಮಾಡುವಂಥ ಕರ್ಮ ನ್ಯಾಯಯುತವಾಗಿರಬೇಕು, ನಿಯತ್ತಾಗಿರಬೇಕು. ಕೃಷ್ಣ ಹೇಳ್ತಾನೆ, ಕರ್ಮ ಹೆಂಗಿರ್ಬೇಕಪ್ಪ ಅಂದ್ರೆ ಕರ್ಮ ನಿಯತ್ತಾಗಿರಬೇಕು, ನ್ಯಾಯಯುತವಾಗಿರಬೇಕು. ನೀನು ಮಾಡುವಂಥ ಕರ್ಮ, ನೀನು ಮಾಡುವಂಥ ಯುದ್ಧ, ಇದರಲ್ಲಿ ಯಾವುದೇ ಕಾರಣಕ್ಕೂ ಫಲಾಪೇಕ್ಷೆ ಇಡಬಾರದು, ಇದರಲ್ಲಿ ಯಾವುದೇ ಕೂಡ ಲಾಭ ಇರಬಾರ್ದು. ನೀನು ಮಾಡುವಂಥ ಕರ್ಮ ಸರಿಯಾದ ಮಾರ್ಗದಲ್ಲಿ ಹೋಗಬೇಕು, ಸರಿಯಾದ ರೀತಿಯಲ್ಲಿ ಹೋಗಬೇಕು. ಒಂದು ವೇಳೆ ನೀನು ಈ ಕರ್ಮದಲ್ಲಿ ಏನಾದರೂ ಪ್ರತಿಫಲ ಬಯಸಿದರೆ ಅದು ನಿನ್ನ ತಪ್ಪು ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ.
ಹೀಗೆ ಅರ್ಜುನನಿಗೆ ಪ್ರತಿಯೊಂದು ಮಾತುಗಳು, ವಿಚಾರಧಾರೆಗಳು ತಮ್ಮ ಮಾತಿನ ಮೂಲಕ ಪ್ರತಿಯೊಂದು ಮೋಟಿವೇಶನ್ ಅಂದರೆ ಮಹತ್ವವಾದ ಸಂದೇಶಗಳು ಸಂದೇಶಗಳು ಅರ್ಜುನನ ಮೂಲಕ ಇಡೀ ಜಗತ್ತಿಗೆ ಸಂದೇಶವನ್ನು ನೀಡ್ತಾನೆ. ಅದು ಕೃಷ್ಣ ಪರಮಾತ್ಮ. ಅದು ಮಹಾಭಾರತದ ಭಗವದ್ಗೀತೆಯ ಸಾರ. ಅದಕ್ಕೆ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಅರ್ಜುನ ಮೊದಲು ಯುದ್ಧ ಮಾಡು, ಯುದ್ಧ ಮಾಡಲಾರ್ದೆ ಈ ರೀತಿಯಾಗಿ ಸಂದೇಹಗಳು ನಿನ್ನ ಬಳಿ ಇರಬಾರ್ದು, ಯಾವುದೇ ಕಾರಣಕ್ಕೂ ಇರಬಾರ್ದು. ಅದು ದೇವರಿಗೆ ಬಿಟ್ಟ ವಿಚಾರ, ಅದು ನನಗೆ ಕೃಷ್ಣ ಕೃಷ್ಣನಿಗೆ ಬಿಟ್ಟ ವಿಚಾರ. ಇಲ್ಲಿ ದೇವರಂದರೆ ಕೃಷ್ಣ. ನಿನ್ನ ಯುದ್ಧ ನೂರಕ್ಕೂ ನೂರು ನೀನು ಯುದ್ಧದ ಗೆಲ್ಲದೆ ಗೆಲ್ಲದೆ ಗೆಲ್ತೀಯ, ನೀನು ಯುದ್ಧದಲ್ಲಿ ಗೆಲ್ತೀಯ. ಆದರೆ ಗೆಲ್ತೀನಂತ ಹೇಳಿ ನೀ ಅಹಂಕಾರ ಪಟ್ಟರೆ ನಿನ್ನ ಅಹಂಕಾರ ನುಚ್ಚು ನೂರಾಗುತ್ತೆ ಅರ್ಜುನ. ಅದಕ್ಕೆ ಯುದ್ಧ ಮಾಡು, ಕರ್ಮ ಮಾಡು, ಕಾರ್ಯ ಮಾಡು, ಅದನ್ನು ಬಿಟ್ಟು ನಾನು ಮಾಡಿದೆ ನನ್ನಿಂದಲೇ ಎಲ್ಲ ಇದಕ್ಕೆ ಅಹಂಕಾರ ಪಟ್ಟರೆ ಆ ಅಹಂಕಾರ ನಿನಗೆ ನುಚ್ಚು ನೂರು ಮಾಡುತ್ತೆ. ಅದಕ್ಕೆ ಕೃಷ್ಣ ಈ ರೀತಿಯಾಗಿ ಅರ್ಜುನಿಗೆ ಹೇಳ್ತಾನಂದರೆ, ಯಾವ ರೀತಿಯಾಗಿ ತನ್ನ ಮಾತುಗಳ ಸಂದೇಹಗಳನ್ನು ತಿಳಿತಾ ತಿಳಿತಾ ಹೋದಂತಹ ಅರ್ಜುನ ಕೃಷ್ಣನ ಮಾತುಗಳು ಕೇಳ್ತಾ ಕೇಳ್ತಾ ಹೋಗ್ತಾನೆ. ಸೊ ಹೀಗೆ ಕರ್ಮದ ಯೋಗದ ಬಗ್ಗೆ ಬಹಳಷ್ಟು ಗಂಭೀರವಾಗಿ ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಕೆಲಸನೇ ಮಾಡಿಲ್ಲ ನಾವಿನ್ನೂ. ಒಂದು ನಾವೊಂದು ಏನೋ ಒಂದು ಮಾಡ್ತಾ ಇದೀವಿ, ಒಂದು ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸದಲ್ಲಿ ನನಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ಅದರಿಂದ ಒಳ್ಳೆ ಹೆಸರು ಬರುತ್ತೋ ಅದರಿಂದ ಒಳ್ಳೆ ಕೆಟ್ಟ ಹೆಸರು ಬರುತ್ತೋ ಅನ್ನೋದು ವಿಚಾರ ನಿನಗೆ ಎದಕ್ಕೆ ಮಾಡ್ತೀಯಾ? ನೀನು ಮಾಡುವಂಥ ಕಾರ್ಯ ಸರಿಯಾದದಲ್ಲಿ ಇರಬೇಕು, ಸರಿಯಾದ ಮಾರ್ಗದಲ್ಲಿರಬೇಕು. ನೀನು ಮಾಡುವಂಥ ಕಾರ್ಯದಲ್ಲಿ ದೇವರನ್ನು ನೆನೆಸಬೇಕು. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕೆಲಸನೇ ಮಾಡಿಲ್ಲ, ಕೆಲಸದ ಬಗ್ಗೆ ಬಿಟ್ಟು ಇಲ್ಲ ಸಲ್ಲದ ಮಾತುಗಳನ್ನು ಬಿಟ್ಟು ಮೊದಲು ನಿನ್ನ ಸೇವೆ ಮಾಡು, ನಿನ್ನ ಕಾರ್ಯ ಮಾಡು, ನಿನ್ನ ಯುದ್ಧ ಮಾಡು. ಯಾರೋ ಹೆಣ್ಣು ಮಕ್ಕಳನ್ನು ಮೋಸ ಮಾಡಿದ್ದಾರೆ, ಯಾರೋ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾರಲ್ಲ, ಅವರನ್ನು ಸಂಹಾರ ಮಾಡಬೇಕು, ಅವರನ್ನು ಯುದ್ಧದಲ್ಲಿ ಸೋಲಿಸಬೇಕು. ಅದು ಒಂದು ಮಾತ್ರ ನಿನ್ನ ಕೆಲಸ ಅರ್ಜುನ. ಮೊದಲು ನಿನ್ನ ಕೆಲಸ ನೀನು ಸರಿಯಾದ ಮಾರ್ಗದಲ್ಲಿ ಮಾಡು, ಬಿಡು ಬಾಣ ಬಿಡು ಬಾಣ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಹೀಗೆ ಕರ್ಮದ ಬಗ್ಗೆ ನಾವು ತಿಳಿತಾ ಹೋದರೆ ಅತ್ಯಂತ ಮಾರ್ಮಿಕವಾಗಿದೆ. ಇನ್ನು ಸಾಕಷ್ಟು ಭಗವದ್ಗೀತೆ ವಿಚಾರಗಳು, ಒಂದೇ ಪದ ಒಂದು ನೂರು ಪದಗಳನ್ನು ಜೋಡಿಸುವಂಥ ಕೆಲಸ ಈ ಭಗವದ್ಗೀತೆಗಿದೆ.